ನಮಸ್ಕಾರ ರೀ ಎಲ್ರಿಗೂ ಸ್ವಾಗತ ಒಂದು ಹೊಸ ವಿಡಿಯೋ ಗೆಂಬಿ ಕಡೆ. ಎಲ್ಲರೂ ಹೆಂಗಿದಾರ? ನಂಗೆ ಅನ್ಸಂಗೆ ಎಲ್ಲರೂ ಚೆನ್ನಾಗಿದ್ದಾರ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಒಳಗೆ ಏನಂದ್ರೆ ಒಂದು ವಿಡಿಯೋ ಭಾಳ ಕ್ರೇಜ್ ಆಗತೈತಿ. ಯಾಕಂದ್ರೆ ಇವತ್ತಿನ ವಿಡಿಯೋ ಒಳಗೆ ಒಂದು ಚಿತ್ರದುರ್ಗದ K sixteen private bus ಆದಂಥ ನಾರದ ಮುನಿ ಅನ್ನೋ ಬಸ್ ಮೋಡ್ನ ತಂದೀನಿ. ಅದಕ್ಕೆ ತಕ್ಕನಾಗಿರುವಂಥ ಲಿವರಿ ಕೂಡ ಐತೆ ಇದಕ್ಕೆ. ಅಂದರೆ ನಾರದ ಮುನಿನೇ ಲಿವರಿನ ಫುಲ್ ಎಚ್ ಡಿ ಲಿವರಿ ಮತ್ತು ಫುಲ್ ಲೈಟಿಂಗ್ಸು ಇದೆ ಈ ಬಸ್ ಮೋಡ್ಗೆ. ಈ ಬಸ್ ಮೋಡ್ನ ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊಳ್ಳಿ. ಲಾಸ್ಟ್ ತನಕ ನೋಡಿದ್ರೆ ಈ ಬಸ್ ಮೋಡ್ನ ಹೆಂಗೆ ಡೌನ್ಲೋಡ್ ಮಾಡೋದು ಮತ್ತು Bus Simulator Indonesia ಗೇಮಲ್ಲಿ ಹೆಂಗೆ ಆ್ಯಡ್ ಮಾಡೋದು ಅಂತ ಹೇಳಿರ್ತೀನಿ. ವಿಡಿಯೋನ ಫುಲ್ ನೋಡ್ರಿ, ನೀವು ಕೂಡ ಈ ಬ ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದೇನೆಂದರೆ ಯಾರು ವಿಡಿಯೋಗೆ ಲೈಕ್ ಹಾಕಿಲ್ಲ ಲೈಕ್ ಹಾಕ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಹಾಕ್ರಿ. ಹಾಗೆ ಈ ಬಸ್ ಮೋಡ್ಗೆ ಪಾಸ್ವರ್ಡ್ ಇರುತ್ತೆ, ಪಾಸ್ವರ್ಡ್ ಎಲ್ಲಿ ಸಿಗುತ್ತೆ ಅಂತ ಹೇಳಿರ್ತೀನಿ. ವಿಡಿಯೋನ ಫುಲ್ ನೋಡಿರಿ. ಹಾಗೆ ಈ ಬಸ್ ಬ ಮೋಡ್ ಕಡೆ ಬರೋದಾದರೆ ಬಸ್ ಮೋಡ್ ಮಾತ್ರ ಅಲ್ಟಿಮೇಟ್ ಆಗಿದೆ. K S sixteen bus Narada Muni ಅನ್ನೋ ಬಸ್ ಮೋಡು ರಿಯಲ್ ಲೈಫ್ನಲ್ಲೂ ಇದೆ. ಆ ಬಸ್ ಮೋಡ್ ಹೆಂಗಾಯ್ತು ಅದೇ ರೀತಿಯೇ ಐತೆ. ಮತ್ತು ರಿಯಲಿಸ್ಟಿಕ್ ಗ್ರಾಫಿಕ್ಸ್ನ ಯೂಸ್ ಮಾಡಿ ಈ ಬಸ್ ಮೋಡ್ನ ಕ್ರಿಯೇಟ್ ಮಾಡವ್ರೆ. ಎಸ್ ಎನ್ ಎಮ್ ಎಸ್ ಅಂತ ಬಸ್ ಮೋಡ್ದು ಶಾರ್ಟ್ ಫಾರ್ಮಲ್ಲಿ ಇಂಗ್ಲೀಷ್ನಲ್ಲಿ. ಬಸ್ ಮೋಡ್ ಮಾತ್ರ ಸೈಕಿದೆ. ಇದು ತಮಿಳ್ನಾಡು ಬಸ್ ಆಗಿರುತ್ತೆ, ಅದಕ್ಕೆ ನಮ್ಮ ಕರ್ನಾಟಕದಲ್ಲಿ ಲಿವರಿನ ಅಪ್ಲೈ ಮಾಡಿದ್ದೀವಿ. ಬಸ್ ಮೋಡ್ ಮಾತ್ರ ಹೆವಿ ರಿಯಲಿಸ್ಟಿಕ್ಕು ಮತ್ತು ಹೆವಿ ಲೈಟಿಂಗ್ಸು. ಮತ್ತು ಈ ಬಸ್ ಮೋಡ್ನಲ್ಲಿ ಲಿವರೀಸ್ ಅಂದರೆ ಆ್ಯನಿಮೇಷನ್ ಕೀಗಳು ಕೊಟ್ಟವ್ರೆ. ಮೂರು ಆ್ಯನಿಮೇಷನ್ ಕೀಗಳಿವೆ. ಮತ್ತು ಇದರಲ್ಲಿ ಡೋರ್ ಇರಲ್ಲ, ಇದು ತಮಿಳ್ನಾಡು ಬಸ್ಸಲ್ಲ. ಅದಕ್ಕೆ ಏನು ಮಾಡವ್ರೆ ಅಂದರೆ ಫುಲ್ ಲೋಡೆಡ್ ಪ್ಯಾಸೆಂಜರ್ ಬರೋಂಗೆ ಇದನ್ನು ಮಾಡವ್ರೆ ಡೋರ್ ಬಟನ್ಗೆ. ಮತ್ತು ವೈಫರ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎರಡು ವೈಫರ್ ಸ್ವೈಪ್ ಮಾಡುತ್ತೆ. ಇನ್ನು ಫಸ್ಟ್ನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಎರಡು ಡಮ್ಮಿ ವೈಫರ್ ಬರುತ್ತೆ. ಮತ್ತು ವಿಂಡೋಸ್ ಎಲ್ಲ ಕ್ಲೋಸ್ ಆ್ಯಂಡ್ ಓಪನ್ ಆಗುತ್ತೆ. ಇನ್ನು ಎರಡನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರಿ ಅನ್ಕೋರಿ, ಇಲ್ಲಿ ಇಂಜಿನ್ ಡೋರ್ ಇರುತ್ತಲ್ಲಪ್ಪ, ಇಂಜಿನ್ ಗ್ರಿಲ್ಲು, ಆ ಗ್ರಿಲ್ ಓಪನ್ ಆಗುತ್ತೆ. ಮತ್ತು ಮೂರನೇ ಆ್ಯನಿಮೇಷನ್ ಕೀಗೆ ಎಲ್ಲ ಕೂಡ ಮಾಡಿಫೈಡ್ ಅಂದರೆ ಹೂವಿನ ಮಾಲೆ ಎಲ್ಲ ಬರ್ತೈತಿ. ಇನ್ನು ಇಂಟೀರಿಯರ್ನಲ್ಲಿ ನೋಡೋದಾದ್ರೆ full lightings lightings heavy realistic ಅನ್ಕೋರಿ. ಮತ್ತು ಇನ್ನೊಂದು ಏನಂದ್ರೆ ಈ ಬಸ್ ಮೋಡ್ ಒಳಗೆ ಔಟ್ ಇಯರ್ ಲುಕ್ಕಿನ್ನ ಮತ್ತು ಇಂಟೀರಿಯರ್ ಲುಕ್ಕು ಇನ್ನೂ ಸೈಕ್ ಆಗೈತಿ. ಯಾಕಂದ್ರೆ ಇಂಟೀರಿಯರ್ ಲುಕ್ ನೋಡ್ತಾ ಇದ್ದಾರಲ್ಲ ಎಷ್ಟು ಪರ್ಫೆಕ್ಟ್ ಮತ್ತು ಮಾಡಿಫೈಡ್ ರಿಯಲಿಸ್ಟಿಕ್ ಇಂಟೀರಿಯರ್ ಐತಿ. ಎಲ್ಲ ಕೂಡ ಪರ್ಫೆಕ್ಟ್ ಐತಿ ಗುರು. ದೇವ್ರ ಫೋಟೋ ಆಗಲಿ, ಗಣೇಶನ ವಿಗ್ರಹ ಆಗಲಿ, ಇದಕ್ಕೆ ಟಿಕೆಟ್ ಹರಿಯೋದು ಒಂದು ಇದೆ ಕಂಡಕ್ಟರ್ ಕಡೆ ಇರುತ್ತಲ್ಲಪ್ಪ, ಆ ಸಹಿತ ಇದೆ. ಇದು ಬಿ ಎಸ್ ಸಿಕ್ಸ್ ಬಸ್ ಐತೆ. ಸ್ಪೀಡ್ ಮಾತ್ರ ಒನ್ ಫಿಫ್ಟಿ ಪ್ಲಸ್ ಹೋಗುತ್ತೆ. ಮೋಡ್ ಮಾತ್ರ ಸೈಕಿದೆ, ಸ್ಮೂತಾಗಿ ಪ್ಲೇ ಆಗುತ್ತೆ. ಟೂ ಜಿ ಬಿ ರ್ಯಾಮ್ ಮೊಬೈಲಲ್ಲಿ heavy heavy realistic heavy modified bus ಅನ್ಕೋರಿ ಇದು. ಈ ಬಸ್ ಮೋಡ್ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಮತ್ತು ಡೌನ್ಲೋಡ್ ಟ್ಯುಟೋರಿಯಲ್ ಅಷ್ಟೇ ಈಸಿ ಐತಿ. ಇನ್ನು ಔಟ್ಲುಕ್ಕಿಗೆ ಬಂದ್ರೆ ಔಟ್ಲುಕ್ ನೀವು ನೋಡಿದಿರಿ, ಔಟ್ಲುಕ್ ಮಾತ್ರ ಸೈಕ್ ಐತಿ. ಬ್ರೇಕ್ ಪರ್ಫಾರ್ಮೆನ್ಸ್ ಮತ್ತು ಸ್ಟೇರಿಂಗ್ ಪರ್ಫಾರ್ಮೆನ್ಸ್ ಎರಡನೇ ಮಾತೆಲ್ಲ ಹೇಳಂಗೆ ಇಲ್ಲ. ಇನ್ನು ಈ ಬಸ್ ಮೋಡ್ನ ಹೆಂಗೆ ಡೌನ್ಲೋಡ್ ಮಾಡೋದು ಅಂತ ತೋರಿಸ್ತೇನೆ ಬನ್ನಿರಿ. ಹಂಗೆ ಲೈಕು ಶೇರ್ ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೋರಿ. ಇನ್ನು ಬಸ್ ಮೋಡ್ ಹೆಂಗೆ ಡೌನ್ಲೋಡ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನೋಡ್ರಿ ಡಿಸ್ಕ್ರಿಪ್ಷನ್ ಒಳಗೆ ಈ ವಿಡಿಯೋಲಿ ಕೊಟ್ಟಿರ್ತೀನಿ. ಅಂದ್ರೆ ಈ ಈ ವಿಡಿಯೋನ ಏನು ಮಾಡ್ರಿ ಅಂದ್ರೆ ಓಪನ್ ಮಾಡ್ಕೊಂಡ್ರೆ ಡಿಸ್ಕ್ರಿಪ್ಷನ್ ಓಪನ್ ಮಾಡಿರಿ. ಶ್ರೀ ಅಮೃತ್ ಬಿ ಎಸ್ ಸಿಕ್ಸ್ ಅಂತ ಒಂದು ಟೈಟಲ್ ಹಾಕೈತಿ, ಲಿಂಕ್ ಹಾಕಿರ್ತಾರೆ ಬಸ್ ಮೋಡಿಂದ. ಅದನ್ನು ಕ್ಲಿಕ್ ಮಾಡ್ಕೊರಿ. ಅಲ್ಲಿ ಒಂದು ಲಿಂಕ್ ಬರ್ತೈತಿ, ಹದಿನೈದು ನಿಮಿಷ ಆದ್ಮೇಲೆ ಅದನ್ನು ಕ್ಲಿಕ್ ಮಾಡ್ಕೊರಿ. ವೆರಿಫಿಕೇಷನ್ ಅಂತ ಬರ್ತೈತಿ, ಅದನ್ನು ಕ್ಲಿಕ್ ಮಾಡಿದ್ರೆ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಬರ್ರಿ, ಕಂಟಿನ್ಯೂ ಅಂತ ಬರ್ತೈತಿ. ಆಮೇಲೆ ಇಲ್ಲಿ ಮತ್ತೆ ಸೆಕೆಂಡ್ ಸ್ಟೆಪ್ ಎರಡು ಎಷ್ಟು ಇರ್ತೈತಿ ಅಂದ್ರೆ ಒಂದು ಫಿಫ್ಟಿ ಸೆಕೆಂಡ್ ಇರ್ತೈತಿ. ಅಂದ್ರೆ ಒಂದು ಹದಿನೈದು ಸೆಕೆಂಡ್ನ ಕಂಪ್ಲೀಟ್ ಮಾಡಿರಿ, ನೆಕ್ಸ್ಟ್ ಸ್ಟೆಪ್ ಬರ್ತೈತಿ. ಕಟ್ ಕಟ್ ಮಾಡಿರ್ತೀನಿ ವಿಡಿಯೋ, ನೀವು ಕಂಪ್ಲೀಟಾಗಿ ಅದನ್ನು ಸ್ಟೆಪ್ ಕಂಪ್ಲೀಟ್ ಮಾಡಿರಿ. ಆಮೇಲೆ ತ ವೆರಿಫಿಕೇಷನ್ ಬಟನ್ ಬರ್ತೈತಿ, ತೋರಿಸ್ತೀನಿ ನಿಮ್ಗೆ. ಇವಾಗ ನೋಡ್ರಿ, ವೆರಿಫಿಕೇಷನ್ ಬಟನ್ ಬರ್ತದೆ, ಅದನ್ನು ಕ್ಲಿಕ್ ಮಾಡ್ಕೊರಿ. ಬ್ಲೂ ಕಲರ್ದಾಗ ಇರ್ತೈತಿ. ಆಮೇಲೆ ಸ್ಕ್ರೋಲ್ ಮಾಡ್ಕೊಂಬರ್ರಿ, ಇಲ್ಲಿ ಕಂಟಿನ್ಯೂ ಅನ್ನೋ ಬಟನ್ ಕಾಣ್ತೈತಿಲ್ಲ ಬ್ಲೂ ಕಲರ್ದಾಗ, ಅದನ್ನು ಕ್ಲಿಕ್ ಮಾಡ್ಕೋರಿ. ಇನ್ನು ಲಾಸ್ಟ್ ಸ್ಟೆಪ್ ಇದೆ, ಎರಡು ಸ್ಟೆಪ್ ಕಂಪ್ಲೀಟ್ ಆಗ್ಯಾವ, ಇನ್ನು ಫಿಫ್ಟಿ ಸೆಕೆಂಡ್ ಇರ್ತೈತಿ. ಮತ್ತು ಇಲ್ಲಿ ವೆರಿಫಿಕೇಷನ್ ಅಂತ ಬರ್ತೈತಿ, ಅದನ್ನು ಕ್ಲಿಕ್ ಮಾಡ್ಕೋರಿ. ಅಂದ್ರೆ ಬ್ಲೂ ಕಲರ್ ಇರ್ತೈತಿ, ಅದನ್ನು ಕ್ಲಿಕ್ ಮಾಡ್ಕೋರಿ. ಆಮೇಲೆ ಸ್ಕ್ರೋಲ್ ಮಾಡ್ಕೊಂಬರ್ರಿ, ಇಲ್ಲಿ ಕಂಟಿನ್ಯೂ ಅನ್ನೋ ಬಟನ್ ಕಾಣ್ತೈತಿ, ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ತ್ರೀ ಸೆಕೆಂಡ್ ಕೇಳ್ತೈತಿ. ಮತ್ತೆ ತ್ರೀ ಸೆಕೆಂಡ್ ಇಲ್ಲಿ ವೆರಿಫಿಕೇಷನ್ ಅಂತ ಬರ್ತೈತಿ ನೋಡ್ರಿ, ರೌಂಡ್ ಹೊಡಿತೈತಲ್ಲ ಗ್ರೀನ್ ಕಲರ್ದಾಗ, ಅದನ್ನು ಅದು ವೆರಿಫಿಕೇಷನ್ ಆಗುತ್ತಾನ ವೇಟ್ ಮಾಡಿರಿ. ಯಾಕಂದ್ರೆ ಅದು ವೆರಿಫಿಕೇಷನ್ ಆದ್ರನ ಗೆಟ್ ಲಿಂಕ್ ಅಂತ ಬರ್ತೈತಿ ಕೆಳಗೆ. ಆ ಗೆಟ್ ಲಿಂಕ್ ಬಂದ ಮೇಲೆ ಅದನ್ನು ಕ್ಲಿಕ್ ಮಾಡಕ್ಕೆ ಬರ್ತೈತಿ. ಇವಾಗ ವೆರಿಫಿಕೇಷನ್ ಆದಮೇಲೆ ಇಲ್ಲಿ ಗೆಟ್ ಲಿಂಕ್ ಅಂತ ಬರ್ತೈತಿ ಒಂದು ಬ್ಲೂ ಕಲರ್ದಾಗ, ಅದನ್ನು ಕ್ಲಿಕ್ ಮಾಡ್ಕೋರಿ. ಅದನ್ನು ಕ್ಲಿಕ್ ಮಾಡಿದ್ರೆ ಸೀದಾ ಶೇರ್ ಮೋಡ್ಸ್ ವೆಬ್ಸೈಟ್ ಬರ್ತೈತಿ. ಶೇರ್ ಮೋಡ್ಸ್ ವೆಬ್ಸೈಟ್ ಬಂದ ಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಆಟೋಮೆಟಿಕ್ಕಾಗಿ ತಗೋತೈತಿ. ಈ ಒಂದು ಫೈವ್ ಸೆಕೆಂಡ್ ಆದಮೇಲೆ ಆಟೋಮೆಟಿಕ್ಕಾಗಿ ಏನು ಮಾಡ್ರಿ ಅಂದ್ರೆ ಮತ್ತೆ ಕ್ಲಿಕ್ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ನ ಕ್ಲಿಕ್ ಮಾಡ್ಕೋರಿ. ಅದು ಯೆಲ್ಲೋ ಕಲರ್ದಾಗ ಇರ್ತೈತಿ, ಅದನ್ನು ಕ್ಲಿಕ್ ಮಾಡಿದ್ರೆ ಸೀದಾ ಮತ್ತೆ ಲಾಸ್ಟ್ ಪೇಜ್ ಓಪನ್ ಆಗೈತಿ. ಇಲ್ಲಿ ಡೌನ್ಲೋಡ್ ಅನ್ನೋ ಕಾಣ್ತೈತಿ ನೋಡ್ರಿ, ಕೆಳಗೆ ಸ್ಕ್ರೋಲ್ ಮಾಡ್ಕೊಂಬರ್ರಿ, ಇಲ್ಲಿ ಡೌನ್ಲೋಡ್ ಕಾಣ್ತೈತಿ. ಹದಿನಾಲ್ಕು ಪಾಯಿಂಟ್ ನಾಲ್ಕು ಎಮ್ ಬಿ ಇರ್ತೈತಿ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊರಿ. ಈ ರೀತಿ ಏನಾದ್ರೆ ವೈಟ್ ಪೇಜ್ ಆದ್ರೆ ಬ್ಯಾಕ್ ಬಟನ್ನ ಕ್ಲಿಕ್ ಮಾಡ್ಕೋರಿ. ಒಂದ್ಸಲ ವೈಟ್ ಪೇಜ್ ಆಕೈತಿ, ಆಮೇಲೆ ಬ್ಯಾಕ್ ಬಟನ್ನ ಕ್ಲಿಕ್ ಮಾಡ್ಕೋರಿ. ಮತ್ತೆ ಅದು ಡೌನ್ಲೋಡ್ ಆಗಲಿಲ್ಲ ಅಂದ್ರೆ back button start back button start back button click ಮಾಡ್ಕೋತ ಹೋಗ್ರಿ. ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಇರ್ತೈತಿ. ಇಂಟರ್ನೆಟ್ ಸ್ಪೀಡ್ ಇದ್ದ ಜಾಗದಾಗ ಕುಂಟ್ರಿ, ಒಂದು ಸ್ವಲ್ಪ ವೆರೈ ಎರರ್ ಎರರ್ ಎಲ್ಲ ಎಲ್ಲ ಬರ್ತೈತಿ. ಆಮೇಲೆ ಮತ್ತೆ ಕೊಡ್ರಿ, ಆಮೇಲೆ ಇಲ್ಲಿ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಕೈತಿ. ಇದನ್ನು ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೋರಿ. ಇನ್ನು ಲಿವರಿನ ಯಾವ ರೀತಿ ಡೌನ್ಲೋಡ್ ಮಾಡೋದಂತ ತೋರಿಸ್ತಾನ ಬನ್ನಿ. ಇವಾಗ ನೋಡ್ರಿ, ಡಿಸ್ಕ್ರಿಪ್ಷನ್ ಒಳಗೆ ಈ ವಿಡಿಯೋ ಲಿಂಕ್ ಕೊಟ್ಟಿರ್ತಾನೆ. ಅಂದ್ರೆ ಇದನ್ನು ನಾರದಮುನಿ ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರುತ್ತೆ. ಅಂದ್ರೆ ಲಿವರಿನ ಡೌನ್ಲೋಡ್ ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರ್ತೈತಿ. ಅದನ್ನು ಕೊಟ್ಟಾಗ ಏನು ಮಾಡ್ರಿ ಅಂದ್ರೆ ಕನ್ನಡ ಬಸ್ ಅವ್ರು ಈ ಲಿವರಿನ ಕ್ರಿಯೇಟ್ ಮಾಡಿರ್ತಾರೆ. ಇಲ್ಲಿ ಏನು ಮಾಡ್ರಿ ಅಂದ್ರೆ ಲಿವರಿ ಲಿಂಕ್ ಅಂತ ಹಾಕಿ ಒಂದು ಕೆಳಗೆ ಲಿಂಕ್ ಹಾಕವ್ರೆ, ಶೇರ್ ಮೋಡ್ಸ್ ವೆಬ್ಸೈಟ್ ಆಗಿರ್ತೈತಿ. ಒಂದೇ ಕ್ಲಿಕ್ನಾಗ ಡೌನ್ಲೋಡ್ ಆಕೈತಿ. ಗೊತ್ತಿರುತ್ತಲ್ಲ ಶೇರ್ ಮೋಡ್ಸ್ ವೆಬ್ಸೈಟ್ ಹೆಂಗಂತ. ಅದನ್ನು ಕ್ಲಿಕ್ ಮಾಡ್ಕೊರಿ, ಸ್ಕ್ರೋಲ್ ಮಾಡ್ಕೊಂಬರ್ರಿ. ಇಲ್ಲಿ ಕ್ರಿಯೇಟ್ ಡೌನ್ಲೋಡಿಂಗ್ ಅಂತ ಬರ್ತೈತಿ. ಒಂದು ಫೈವ್ ಸೆಕೆಂಡ್ ಆದಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡಿಂಗ್ ಆದ್ಮೇಲೆ ಅದನ್ನು ಕ್ಲಿಕ್ ಮಾಡ್ಕೊರಿ. ನೀ ಸೀದಾ ನೆಕ್ಸ್ಟ್ ಪೇಜ್ ಓಪನ್ ಆಕೈತಿ. ಇಲ್ಲಿ ಡೌನ್ಲೋಡ್ ಅಂತ ಕೇಳ್ತೈತಿ, ಡೌನ್ಲೋಡ್ ಅಂತ ಕೊಡ್ರಿ. ಆಮೇಲೆ ಏನು ಮಾಡ್ರಿ ಅಂದ್ರೆ ಡೌನ್ಲೋಡ್ ಅಂತ ಕೊಡ್ರಿ. ಎಷ್ಟು ಇರ್ತೈತಿ ಅಂದ್ರೆ ಮೂರು ಪಾಯಿಂಟ್ ಒಂದು ಎಮ್ ಬಿ ಇರ್ತೈತಿ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊರಿ. ಆಟೋಮೆಟಿಕ್ಕಾಗಿ ಈ ರೀತಿ ಬ್ಯಾಕ್ ವೈಟ್ ಪೇಜ್ ಆದ್ರೆ ಬ್ಯಾಕ್ ಬಟನ್ ಮತ್ತು ಸ್ಟಾರ್ಟ್ ಕೊಡ್ರಿ. ಮತ್ತೊಮ್ಮೆ ಡೌನ್ಲೋಡ್ ಮೇಲೆ ಕೊಡ್ರಿ, ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಕೈತಿ. ಇದು ಡೌನ್ಲೋಡ್ ಆಗತೈತಿ ನೋಡ್ರಿ. ಇವಾಗೇನಿಲ್ಲ, ಯಾವ ರೀತಿ ಮೋಡ್ಗೆ ಪಾಸ್ವರ್ಡ್ ಹಾಕಿ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡೋದು ಅಂತ ತೋರಿಸ್ತಾನೆ ಬನ್ನಿ. ಇವಾಗ ನೋಡ್ರಿ, ಜೆಡ್ ಎಕ್ಸ್ ಅನ್ನೋ ಆ್ಯಪ್ನ ಓಪನ್ ಓಪನ್ ಮಾಡ್ಕೊಂಡಾದ್ಮೇಲೆ ಆ ಫೋಲ್ಡರ್ ಡೌನ್ಲೋಡ್ ಮಾಡ್ಕೊಂಡಿದ್ದು ಎಲ್ಲಿ ಇರ್ತೈತಿ ಅಂದ್ರೆ ಫೈಲ್ ಅದ ಡೌನ್ಲೋಡ್ ಫೋಲ್ಡರ್ನಾಗ ಇರ್ತೈತಿ. ಅದನ್ನು ಓಪನ್ ಮಾಡ್ಕೊಂಡ ಇಲ್ಲೇನು ಬಂದಿರ್ತಂದ್ರೆ ಶ್ರೀ ಅನುಮ ಅನುತಾ B S six bus mod by Bussid criminal dot seven zip ಅಂತ ಬಂದಿರ್ತೈತಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೋರಿ, ಆ ಫೋಲ್ಡರ್ ಮೇಲೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಪಾಸ್ವರ್ಡ್ ರಿಕ್ವೈರ್ಡ್ ಅಂತ ಬರ್ತೈತಿ. ಆ ಕಮೆಂಟ್ ಬಾಕ್ಸ್ನ ಚೆಕ್ ಮಾಡ್ರಿ, ಇಲ್ಲ ಅಂದ್ರೆ ಪಾಸ್ವರ್ಡ್ನ ಕಂಪ್ಲೀಟಾಗಿ ನೋಡ್ರಿ. ಎಂಟು ನಿಮಿಷದಿಂದ ವೀಡಿಯೋ ನೋಡಿದ್ರೆ ನಿಮ್ಗೆ ಆ ಪಾಸ್ವರ್ಡ್ ಸಿಕ್ಬಿಡ್ತೈತಿ.
ಆ ಕಮೆಂಟ್ ಸೆಕ್ಷನ್ನ ಚೆಕ್ ಮಾಡಿರಿ, ಅಲ್ಲೂ ಪಾಸ್ವರ್ಡ್ ಸಿಗ್ತೈತಿ. ಪಾಸ್ವರ್ಡ್ ಹಾಕಿದ್ಮೇಲೆ ಓಕೆ ಕೊಡ್ರಿ. ಆಟೋಮೆಟಿಕ್ಕಾಗಿ ಪಾಸ್ವರ್ಡ್ ಕರೆಕ್ಟ್ ಹಾಕಿದ್ರೆ ಮಾತ್ರ ಬರ್ತೈತಿ, ಇಲ್ಲಾಂದ್ರೆ ಬರಂಗಿಲ್ಲ. ಇಲ್ಲಿ ಪಾಸ್ವರ್ಡ್ನ ಕರೆಕ್ಟ್ ಹಾಕಿದ್ಮೇಲೆ ಇಲ್ಲಿ ಓಕೆ ಕೊಟ್ರೆ ಆಟೋಮೆಟಿಕ್ಕಾಗಿ ಬರ್ತೈತಿ. ಆಮೇಲೆ Shri Hanumat B S six bus mod by the criminal dot bus simulator I D ಒಂದು ಫೋಲ್ಡರ್ ಬರ್ತೈತಿ. ಅಂದ್ರೆ ಬಿಳಿ ಹಾಳೆ ಮಡಿಸಿದಾಗ ಫೋಲ್ಡರ್ ಬರ್ತೈತಿ. ಅದನ್ನು ಕ್ಲಿಕ್ ಮಾಡ್ಕೊರಿ, ಕಟ್ ಕೊಡ್ರಿ. ಆಮೇಲೆ ಇಲ್ಲಿ ಡೌನ್ಲೋಡ್ಸ್, ಆಮೇಲೆ ಇಲ್ಲಿ ಏನು ಮಾಡ್ಬೇಕಂದ್ರೆ Bus Simulator Indonesia game download ಇದ್ರೆ ನಿಮ್ಮ ಮೊಬೈಲ್ದಾಗ ಬಸ್ಸಿಡ್ ಫೋಲ್ಡರ್ ಬರ್ತೈತಿ, ಅದನ್ನು ಓಪನ್ ಮಾಡ್ಕೊರಿ. ಆಮೇಲೆ ಇಲ್ಲಿ ಮೋಡ್ಸ್, ಆಮೇಲೆ ಪೇಸ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬರ್ತೈತಿ. ಇನ್ನೇನಿಲ್ಲ, ಗೇಮ್ನ ಓಪನ್ ಮಾಡಿರಿ. ನಿಮ್ಗೆ ಹೆಂಗೆ ಲಿವರಿನ ಅಪ್ಲೈ ಮಾಡ್ಬೇಕಂತ ಗೊತ್ತಿರ್ತೈತಿ, ಲಿವರಿನ ಅಪ್ಲೈ ಮಾಡ್ಕೊರಿ. ಹಂಗೆ ಇಲ್ಲಿ ಗಂಟೆ ವಿಡಿಯೋ ನೋಡಿದ್ರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಹೊಸ ಮೋಡ್ದೊಂದಿಗೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬೈ ಬೈ, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ. ಬೈ ಬೈ ಗುರು.